ಸರ್, ನೀವು O B C champion C M ಅವರು ಸಮುದಾಯಗಳಿಗೆ ನ್ಯಾಯ ಕೊಡ್ತಾರೆ ಅಂತಂತ ಈ ಮೂಲಕ ನ್ಯಾಯ ನ್ಯಾಯ ಕೊಡ್ಲಿಕ್ಕೆ ಯಾಕೆ ಹಿಂದೆ ಏಟ್ ಹೊಡಿತೀರಿ?
ನಿಶ್ಚಿತವಾಗಲೂ ನೋಡಿ, ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಅವ್ರ ಜೊತೆಗಿರುವಂಥ ಎಲ್ಲ ಕ್ಯಾಬಿನೆಟ್ ಮತ್ತು ನಮ್ಮೆಲ್ಲ ಶಾಸಕರು, ನಮಗೊಂದು ಬದ್ಧತೆ ಇದೆ.
ಲೋಕಸಭಾ ಚುನಾವಣೆ ಮುಗಿದಿದೆ ಅಲ್ವಾ?
ಅದ್ರಾಗೇನು ಎರಡು ಮಾತನೇ ಇಲ್ಲ. ಹಿಂದುಳಿದ ವರ್ಗ, ಶೋಷಿತ ವರ್ಗದ ಪರವಾಗಿರುವಂಥ ಪಕ್ಷ ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದ್ರ ಬಗ್ಗೆ ನಿರ್ಣಯ ಈಗ ಪ್ರಾರಂಭ ಆಗಿದೆ. ವರದಿ ಸ್ವೀಕಾರ ಮಾಡಿದ್ದೀವಿ. ಸ್ವೀಕಾರ ಮಾಡಿದಂಗೆ ಎಂ ಪಿ ಚುನಾವಣೆ ಬಂದಿದೆ. ಈಗ ಕೋಡ್ ಆಫ್ ಕಂಡಕ್ಟ್ ಮುಗಿದಿದೆ. ಮುಗಿದು ಮೊದಲನೇ ಒಂದ್ ಮೊದಲನೇ ಕ್ಯಾಬಿನೆಟ್ ಮೊನ್ನೆ ಆಗಿದೆ, ಎರಡನೇ ಕ್ಯಾಬಿನೆಟ್ ನಾಲ್ಕನೇ ತಾರೀಕಿಗೆ ಇದೆ.
ಸರ್, ಸರ್ ಪ್ರಶ್ನೆ ಏನು ಅಂದ್ರೆ
ಆದರೆ ನಿಮ್ಮ ಆಸೆ ಏನಿದೆ ಅಲ್ಲ, ನಿಮ್ಮ ಕಳಕಳಿ, ಮಾಧ್ಯಮದ ಮಿತ್ರರ ಕಳಕಳಿ ಏನಿದೆ ಅಲ್ಲ, ಮತ್ತು ರಾಜ್ಯದ
ನಿಮ್ಮ ಸಮುದಾಯ ಸಮುದಾಯಗಳ ಹಿಂದುಳಿದ ಶೋಷಿತ
ಸರ್
ಹಿಂದುಳಿದ ವರ್ಗಗಳ ಹಿಂದುಳಿದ
ಸಮುದಾಯಗಳ ಕಳಕಳಿ ನಮ್ದಲ್ಲ.
ಸರ್
ವರ್ಗಗಳ ಶೋಷಿತ ವರ್ಗಗಳ ಸಮುದಾಯದ ಆಸೆ ಏನಿದೆಯಲ್ಲ, ಅದರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಗಮನ ಇದೆ.
ಸರ್ ಪ್ರಶ್ನೆ ಸರ್ ಪ್ರಶ್ನೆ ಏನು ಅಂದ್ರೆ ಸರ್ ನಾ ಸರ್ ಪ್ರಶ್ನೆ ಏನು ಅಂದ್ರೆ ಅದನ್ನ ರಿಪೋರ್ಟನ್ನ ನೀವು ಸ್ವೀಕಾರ ಮಾಡಿದಿರಿ,
ಸರಿ, ಈಗ
ಹೌದು,
ಅದನ್ನ ಬೇಕೋ ಬೇಡೋ ಯಾವ ಪ್ರಮಾಣದಲ್ಲಿ ಯಾವ ರೀತಿಯಲ್ಲಿ ಅನುಷ್ಠಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕಮಿಟಿಯನ್ನ ಮಾಡ್ತೀರಾ? ಆ ಥರದ್ದೇನೋ ಯಾವ ರಚನೆ ಏನು?
ಎಸ್ ಎಸ್ ಈಗ ಸರ್, ಈಗ ಅದ್ರ ಬಗ್ಗೆ ಅದ್ರ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ನಿರ್ಧಾರ ಮಾಡುವಂಥದ್ದು. ಅದು ಏನು ಕ್ಯಾಬಿನೆಟ್ ಕಮಿಟಿ ಮಾಡ್ತಾರೋ ಬೇರೆ ಒಂದು ಸಮಿತಿ ಮಾಡ್ತಾರೋ ಅನ್ನೋದನ್ನು ಮುಖ್ಯಮಂತ್ರಿಗಳು ನಿರ್ಧಾರ ಮಾಡ್ತಾರೆ. ಅದ್ರ ಜೊತೆಗೆ ಒಂದು ಸತಿ ಒಂದು ಸುತ್ತು ಮಾತುಕತೆ ಆಗಿದೆ, ಅದ್ರ ಬಗ್ಗೆ ಕುಂತು ಮಾತಾಡೋಣ ಅಂತ ಎಂ ಪಿ ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಮಾತಾಡೋಣ ಅಂತ ಮುಖ್ಯಮಂತ್ರಿಗಳು ಮಾಧ್ಯಮದೊಳಗೆ ಹೇಳಿದ್ದಾರೆ. ಆದಷ್ಟು ಬೇಗನೆ ನಾನು ನಿಮ್ಮ ಕಳಕಳಿ ಏನೈತಲ್ಲ ಅದನ್ನ ಸಹ ಮುಖ್ಯಮಂತ್ರಿಗಳ ಗಮನಕ್ಕೆ ತರೋ ಕೆಲಸ ಮಾಡ್ತೀನಿ.
ಸರ್ ಈಗ ಕೆಲವು ಸಚಿವರು ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನೋ ಪಾಲಿಸಿ ಜಾರಿ ಆಗ್ಬೇಕು ಅನ್ನೋ ಒತ್ತಾಯ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗ್ಬೇಕು ಅನ್ನೋದು ತಮ್ಮ ನಿಲುವೇನು ಪಕ್ಷದಲ್ಲಿ?
ಸರ್, ಅದು ನನ್ನ ಒಬ್ಬನ ನಿಲುವಿನಿಂದ ಏನೂ ಆಗಲ್ಲ, ಯಾರೊಬ್ಬರ ನಿಲುವಿನಿಂದ ಏನಾಗಲ್ಲ. ಅದು ಹೈಕಮಾಂಡ್ ಅನ್ನು ನಿರ್ಧಾರ ಮಾಡಂತೂ. ಅದ್ರ ಬಗ್ಗೆ ನಾನು ನಿಮಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಅದ್ರ ಬಗ್ಗೆ ಚರ್ಚೆ ಮಾಡುವಂತ ಅಗತ್ಯತೆ ಈ ಸದ್ಯ ಇಲ್ಲ ಅಂತ ಹೇಳಿದ್ದೆ. ಎಸ್
ಸರ್, ಎಲ್ಲ ಸಮುದಾಯದವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಬೇಕಂದ್ರೆ ಅವರವ್ರ ಸಮುದಾಯದವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ತಮ್ಮ ಸಮುದಾಯದಿಂದ ಏನಾಗ್ತದೆ?
ಸರ್, ಇನ್ನು ನಾನು ಅಧ್ಯಕ್ಷನಾಗ ಮಟ್ಟಕ್ಕೆ ದೊಡ್ಡವನಿನ್ನೂ ಆಗಿಲ್ಲ. ಮುಂದೆ ನನ್ನ ಕೆಲಸವನ್ನ ನನ್ನನ್ನು ಗುರುತಿಸಿ ಪಕ್ಷ ನನಗೆ ಜವಾಬ್ದಾರಿ ಕೊಟ್ಟು ಈಗ ಕೊಡ್ತಾ ಇದೆ. ಎರಡು ಸತಿ ಮಂತ್ರಿ ಮಾಡಿದ್ದಾರೆ ನನ್ನ ಪಕ್ಷ, ಕಾಂಗ್ರೆಸ್ ಪಕ್ಷ. ಮುಂದಿನ ದಿನಮಾನ ನಾನು ಆ ಮಟ್ಟಕ್ಕೆ ಬೆಳೆ ಪರಿಸ್ಥಿತಿಯಾಗಿ ಇದ್ದು ಸಂಘಟನೆ ಒಳಗೆ ನನ್ನ ಗುರುತಿಸಿದ ಪಕ್ಷ ಏನ್ ಬೇಕಾದ್ರೂ ಮಾಡ್ತೈತೆ.
ಸರ್,
ಆದ್ರೆ ಈ ಸದ್ಯ ನಾನು ಅದನ್ನೇನು ಕೇಳೋ ಮಟ್ಟಕ್ಕೆ ಹೋಗಿಲ್ಲ.
ಅಲ್ಲ, ಹೆಚ್ಚುವರಿ ಉಪಮುಖ್ಯಮಂತ್ರಿ ಸ್ಥಾನನ ಕ್ರಿಯೇಟ್ ಮಾಡಿದ್ರೆ ನೀವು ಆಕಾಂಕ್ಷಿನ?
ಸರಿ, ಇಲ್ಲ, ನಾನು ಆ ಇದಕ್ಕೇನು ಹೋಗಂತ ಪ್ರಶ್ನೆ ಇಲ್ಲ. ನನಗೆ ಈ ಸದ್ಯ ಪಕ್ಷ ನಿಷ್ಠೆ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪಕ್ಷ ಏನು ಆದೇಶ ಮಾಡುತ್ತೆ ಆ ಕೆಲಸವನ್ನು ಮಾಡ್ತೀನಿ
ಉಪಮುಖ್ಯಮಂತ್ರಿ ಮಾಡಿದ್ರು ಓಕೆ.
ಸರ್. ಅದ್ರ ಬಗ್ಗೆ ಪಕ್ಷನೇ ನಿರ್ಧಾರ ಮಾಡೋದು, ನಾನಲ್ಲ. Thank you sir.
Sir, ಈಗ ಅಲ್ಲ, ಕೆಲವರು ಅಧ್ಯಕ್ಷರು ಹೇಳಿದ್ದಾರೆ ಯಾರು ಕೂಡ ಮಾತ್ ಯಾರು ಮಾತಾಡಬಾರ್ದು ಅಂತ.
ಇನ್ನೂ ಬಿಡೋಲ್ಲ ನಾನು.
ಆದ್ರೂ ಕೂಡ ಕೆ ಎಂ ರಾಜಣ್ಣ ಅವರು ಸೇರಿದಂತೆ ಬಹಿರಂಗವಾಗಿ ಈ ರೀತಿ ಹೇಳ್ತಾ ಇದ್ರೆ ಪಕ್ಷಕ್ಕೆ ಮುಜುಗರ ಅಲ್ವಾ ಸರ್, ಸರ್ಕಾರಕ್ಕೆ ಮತ್ತೆ ಪಕ್ಷ?
ಅದು ಅವರೇ ಅವರೇ ಅವರೆಲ್ಲರೂ ಹಿರಿಯ ನಾಯಕರಿದ್ದಾರೆ, ಅವ್ರನ್ನೇ ಕೇಳಿ. ನಾನಿನ್ನೂ ಚಿಕ್ಕವನಿದ್ದೀನಿ, ನನಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದ್ರೆ ನನ್ನ ಕೆಲಸ ನಾನು ಮಾಡ್ತೀನಿ. Thank you.
ಯಾರ ದೀಪ ಗೊತ್ತಾಗಲ್ಲ.
ಜಗದ್ಗುರುಗಳು ಮಹಾಸಂಸ್ಥಾನದ ಗು ಭೋವಿ ಗುರುಪೀಠ ಪೀಠಾಧ್ಯಕ್ಷರಾದಂಥ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯ ದೀಕ್ಷಾ ರಜತ ಮಹೋತ್ಸವದ ಅಂಗವಾಗಿ ಸಮಾಜದ ಭೋವಿ ಜನೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕಂತ ಸಮಾಜದ ಬಂಧುಗಳೆಲ್ಲರೂ ಸೇರಿ ಜುಲೈ ಇಪ್ಪತ್ತನೇ ತಾರೀಕಿಗೆ ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ವಿ. ಈಗಾಗಲೇ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತಾ ಇದ್ದಾರೆ ಅಂತಂದು ಈಗಾಗಲೇ ನಮ್ಮ ಸಮಾಜದ ಹಿರಿಯರ ಮುಖಂಡರಾದಂಥ ಅರವಿಂದ್ ಲಿಂಬಾವಳಿ ಸರ್ ಈಗಾಗಲೇ ತಮಗೆ ಹೇಳಿದ್ದಾರೆ. ಆದರೆ ಅದರ ಜೊತೆ ಜೊತೆಗೆ ಒಂದು ಎರಡು ಮೂರು ಭಾಳ ಪ್ರಮುಖವಾಗಿದ್ದು, ರಾಜ್ಯದೊಳಗೆ ಇವತ್ತು ಭೋವಿ ಸಮಾಜ ಸಂಘಟನೆ ಆಗಿದೆ. ಸಂಘಟನೆಯೊಳಗೆ ನಾವು ಮುಂಚೂಣಿಯಲ್ಲಿ ನಮ್ಮ ಸಮಾಜದ ಬಂಧುಗಳು ಎಲ್ಲ ಸಮಾಜದವರು ಯಾವ ರೀತಿ ಸಂಘಟನೆಯಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ, ಅದೇ ರೀತಿ ನಮ್ಮ ಸಮಾಜದ ಬಂಧುಗಳು Karnataka ರಾಜ್ಯದೊಳಗೆ ಮುಂಚೂಣಿಯಾಗಿ ಈಗೆಲ್ಲರೂ ಸೇರ್ತಾ ಇದ್ದೀವಿ, ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮದು ರಾಜ್ಯ ಮಟ್ಟದಾಗ ಮಾತ್ರ ಮೀಸಲಾತಿ ವಿಚಾರದೊಳಗೆ ನಾವೀಗಾಗಲೇ ರಾಜ್ಯದೊಳಗೆ ಭೋವಿ ಸಮಾಜದವ್ರು ಪಡ್ಕೊಂಡಿದ್ವಿ. ಈ ಸಮಾಜವನ್ನು ರಾಷ್ಟ್ರ ಮಟ್ಟದೊಳಗೆ ಸಂಘಟನೆ ಮಾಡ್ಬೇಕಂತ ಈಗಾಗಲೇ ನಾವು ನಮ್ಮೆಲ್ಲ ರಾಜ್ಯದ ಬೇರೆ ಬೇರೆ ರಾಜ್ಯದ ನಮ್ಮ ಸಮಾಜದ ಬಂಧುಗಳ ಜೊತೆಗೆ ಈಗಾಗಲೇ ಸತತವಾಗಿ ಪ್ರತಿ ವರ್ಷ ನಮ್ಮ ಭೋವಿ ಗುರುಪೀಠದ ಶ್ರೀಗಳ ಜನ್ಮ ದಿನೋತ್ಸವ ದಿವಸ ನಾವು ಕಾರ್ಯಕ್ರಮವನ್ನು ಬ ಚಿತ್ರದುರ್ಗ ಮಾಡ್ತಿದ್ವಿ. ಅವರೆಲ್ಲರೂ ಬರ್ತಾಯಿದ್ರು. ಇದನ್ನೇ ಒಂದು ಒಂದು ಹೆಜ್ಜೆ ಮುಂದೆ ಹೋಗಿ ರಾಷ್ಟ್ರಮಟ್ಟದ ಸಂಘಟನೆಗೂ ಭೋವಿ ಸಮಾಜ ಮುಂಚಿನೊಳಗೆ ಕೆಲಸವನ್ನು ಮಾಡಲಿಕ್ಕೆ ರೆಡಿಯಾಗಿದೆ. ಅಂಥ ಒಂದು ಸಂಘಟನೆಯ ಜವಾಬ್ದಾರಿಗಳನ್ನು ಮುಂದಿನ ದಿನಮಾನದೊಳಗೆ ಇಡೀ ರಾಜ್ಯ ಮಟ್ಟದೊಳಗೆ, ರಾಜಸ್ಥಾನ ಇರ್ಬೋದು, ಡೆಲ್ಲಿ ಇರ್ಬೋದು, ರಾಷ್ಟ್ರ ಮಟ್ಟದೊಳಗೆ ಅಂಥದ್ರೊಳಗೆ ಸಂಘಟನೆಗೆ ನಾವು ಕೈ ಹಾಕುವಂಥ ಕೆಲಸವನ್ನು ಈಗ ಮಾಡ್ತಾ ಇದ್ದೀವಿ. ಅದನ್ನು ನಾಳೆ ಆ ಕಾರ್ಯಕ್ರಮ ಈ ಕಾರ್ಯಕ್ರಮದೊಳಗೆ ಅದಕ್ಕೂ ಚಾಲನೆ ಕೊಡುವಂಥ ಕೆಲಸವನ್ನು ಆಗುತ್ತೆ. ಅದ್ರ ಜೊತೆಗೆ ಭಾಳ ವಿಶೇಷವಾಗಿ ನಮ್ಮ ರಾಜ್ಯದೊಳಗೆ ಕನಿಷ್ಠ ಏಳು ಮಂದಿ ಶಾಸಕರಾಗಿದ್ದೀವಿ ನಾವು ನಮ್ಮ ಸಮಾಜದವರು. ಒಬ್ಬರು ಎಮ್ ಎಲ್ ಸಿಗಳಿದ್ದಾರೆ, ಒಬ್ಬರು ಲೋಕಸಭಾ ಸದಸ್ಯರಿದ್ದಾರೆ, ಇಬ್ಬರು ನಿಗಮ ಮಂಡಳಿಯ ಅಧ್ಯಕ್ಷರಿದ್ದಾರೆ, ಹಾಗೂ ಪುರಸಭೆ ಸದಸ್ಯರು ಅಧ್ಯಕ್ಷರಾಗಿದ್ದಾರೆ, ಮತ್ತು ಪಟ್ಟಣ ಪಂಚಾಯಿತಿ, ನಗರಸಭೆ, ಮಹಾನಗರ ಪಾಲಿಕೆ, ಅದರ ಜೊತೆಗೆ ಕೆ ಪಿ ಎಸ್ ಸಿಯ ವಿಶೇಷವಾಗಿ ನಮ್ಮ ಸಮಾಜದ ಒಂದು ಬಹುದೊಡ್ಡ ಕನಸು, ಇಲ್ಲಿವರೆಗೂ ಯಾರೂ ಕೆ ಪಿ ಎಸ್ ಸಿಯ ಮೆಂಬರ್ ಆಗಿಲ್ಲ. ನಿಜವಾಗಲೂ ಸಮಾಜದ ನಾವೆಲ್ಲರೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ವಿಶೇಷವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ಬೇಕು ಮಾಡ್ಬೇಕಂತ ನಿರ್ಧಾರ. ಯಾಕಂದರೆ ಇತಿಹಾಸದೊಳಗೆ K P S C member Bhovi ಸಮಾಜಕ್ಕೆ ಎಂದೂ ಕೊಟ್ಟಿದ್ದಿಲ್ಲ. ಈ ಸತಿ ನಮಗೆ ಮೊಟ್ಟ ಮೊದಲಿಗೆ ಸಿಕ್ಕಿದೆ. ನಮ್ಮ ಆಸೆ ಇತ್ತು, ಈ ಸತಿ ಆಗಿದೆ. ಅವ್ರಿಗೂ ಇವರೆಲ್ಲ ಸದಸ್ಯರಿಗೆ ಅಭಿನಂದನೆ ಮಾಡಬೇಕು ಸಮಾಜದ ವತಿಯಿಂದ. ಪ್ರತಿ ವರ್ಷ ಮಾಡ್ತೀವಿ, ಈ ವರ್ಷವೂ ಮಾಡುವಂಥ ಕೆಲಸ. ಅದ್ರ ಜೊತೆಗೆ ಸಾಧಕರು ಸಮಾಜದೊಳಗೆ ನಾವು K P S C U P S ಅನ್ನೋದ್ರೊಳಗೆ ನಮ್ಮ ಸಮಾಜ ಅಲ್ಲೊಂದು ಇಲ್ಲೊಂದು ಇರ್ತಾಯಿತ್ತು. ಆದರೆ ಈ ಸತಿ ಯು ಪಿ ಎಸ್ ಸಿ ಇದ್ರೊಳಗೆ ಮೂವ ಮೂವರು ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಮೂವರು ಪಾಸಾಗಿ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಹೆಸರು ತರುವಂಥ ಕೆಲಸವನ್ನು ಮಾಡಿದ್ದಾರೆ. ದಾವಣಗೆರೆ, Bengaluru ಮತ್ತು ಕೋಲಾರ ಜಿಲ್ಲೆ. ಅದಕ್ಕೆ ಇಡೀ ಎಲ್ಲ ಜಿಲ್ಲೆಯೊಳಗೂ ನಮ್ಮ ಸಮಾಜದವ್ರಿಗೆ ಒಂದು ಇದೊಂದು ಪ್ರೇರಣೆ, ನಮ್ಮ ಮಕ್ಕಳಿಗೆ ಪ್ರೇರಣೆ ಆಗಲಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವರಿಗೆ ನಾವು ಪ್ರತಿಭಾ ಪುರಸ್ಕಾರ ಮತ್ತು ಅವರಿಗೆ ಸನ್ಮಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದು ವಿಶೇಷವಾಗಿ ಪ್ರತಿ ವರ್ಷ ನಮ್ಮ ಇಮ್ಮಡಿ ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಅಂದರೆ ಹುಟ್ಟಿದ ದಿವಸ ಪ್ರತಿ ವರ್ಷ ನಮ್ಮ ರಾಜ್ಯದೊಳಗಿರುವಂಥ ಭೋವಿ ಸಮಾಜದ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನಾವು ಸನ್ಮಾನ ಮತ್ತು ಪುರಸ್ಕಾರ, ಪ್ರತಿಭಾ ಪುರಸ್ಕಾರವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಈ ವರ್ಷವೂ ಅದೊಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ ನಮ್ಮ ಸಮಾಜದ ಎಲ್ಲ ಯುವಕರು, ಹಿರಿಯರು ಸೇರಿ ಭಾಳ ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ಮಾಡಬೇಕು, ಒಂದು ಒಳ್ಳೆಯ ಕೆಲಸ ಅಂತಂದು ನಮ್ಮೆಲ್ಲ ಹಿರಿಯರ ನಿರ್ಣಯದಂತೆ ರಕ್ತದಾನ ಶಿಬಿರನೂ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಸಮಾಜದ ವಧುವರರ ಸಮಾವೇಶ ಅಂದರೆ ಭಾಳಷ್ಟು ನಮ್ಮ ಯುವಕರು ಯುವತಿಯರಿಗೆ ಬೇರೆ ಕಡೆ ಹೋಗಿ ನೋಡಿ ಮದುವೆ ಆಗೋದಕ್ಕಿಂತನೂ ಅಲ್ಲಿ ಆ ಕಾರ್ಯಕ್ರಮದೊಳಗೆ ವಧುವರ ಸಮಾವೇಶನೂ ನಾವು ಹಮ್ಮಿಕೊಂಡಿದ್ದೀವಿ ಸಮಾಜದ ಬಂಧುಗಳು. ಅದನ್ನು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆ ಇದೆಲ್ಲದರ ಜೊತೆ ಜೊತೆಗೆ ನಮ್ಮ ಸಮಾಜದ ಸಂಘಟನೆಗೂ ಒಂದು ಪೂರಕವಾದಂಥ ಶಕ್ತಿ ಕೊಡಬೇಕು ಅಂತಂದು ಈ ಜಯಂತ್ಯೋತ್ಸವದ ಜೊತೆ ಜೊತೆಗೆ ಈ ರಜತ ಮಹೋತ್ಸವದ ಜೊತೆಗೆ ಸಂಘಟನೆಗೂ ಹೆಚ್ಚು ಒತ್ತು ಕೊಡಬೇಕು ಅಂತಂದು ಸಮಾಜದ ಈ ವರ್ಷ ಮಾಡ್ತಾಯಿದ್ವಿ. ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಉದ್ಘಾಟನೆಗೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದು ಡಿ ಕೆ ಶಿವಕುಮಾರ್ ಅವರು ಮತ್ತು ಕೇಂದ್ರದ ಸಚಿವರಾದ ಆದಂಥ ಅರವಿಂದ್ ಲಿಂಬಾವಳಿ ಸರ್ ಹೇಳ್ದಂಗೆ ಕುಮಾರಸ್ವಾಮಿ ಅವರು ಮತ್ತು ಶೋಭಾ ಕರಂದ್ಲಾಜೆ ಅವರು ಮತ್ತು ವಿ ಸೋಮಣ್ಣವರು ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇನ್ನೊಬ್ಬರು ಅವರು ಮಾತಾಡಿದ್ದಾರೆ ಪ್ರಹ್ಲಾದ್ ಜೋಶಿ ಅವ್ರಿಗೂ, ಅವರು ಇನ್ನೂ ದಿನಾಂಕ ಮತ್ತು ಇದಕ್ಕೆ ಟೈಮನ್ನು ನಮ್ಗೆ ಕೊಟ್ಟಿಲ್ಲ. ಮೋಸ್ಟ್ಲಿ ಅವರು ಬರ್ಬೋದು, ಯಾಕಂದ್ರೆ ಸಮಾಜದ ಕಾರ್ಯಕ್ರಮ ಅಂದರೆ ಬರ್ತಾರೆ. ಮತ್ತು ಇದು ಸಮಾಜದ ಕಾರ್ಯಕ್ರಮ ಜೊತೆ ಜೊತೆಗೆ ಪಕ್ಷಾತೀತವಾಗಿ ಸಮಾಜದ ಸಂಘಟನೆಗೆ ಪೂರಕ ಆಗೋ ರೀತಿಯೊಳಗೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಇದು ನಮ್ಮ ಸಮಾಜದ ಒಂದು ಸಂಘಟನೆ ಮತ್ತು ಸಮಾಜದ ಎಲ್ಲರಿಗೂ, ಇಡೀ ಸಮಾಜದ ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ವಧುವರರಿಗೆ ಎಲ್ಲರಿಗೂ ಭಾಗವಹಿಸುವಂಥ ಒಂದು ಒಳ್ಳೆಯ ವೇದಿಕೆ, ಆ ರೀತಿಯೊಳಗೆ ವೇದಿಕೆಯನ್ನು ಮಾಡಿದ್ವಿ. ಮತ್ತು ನಮ್ಮ ಗುರುಗಳ ಒಂದು ಆಸೆ, ಪ್ರತಿ ವರ್ಷ ಸಮಾಜದ ಸಂಘಟನೆ ಮಾಡೋದ್ರ ಮುಖಾಂತರ ರಾಜ್ಯದೊಳಗಾಗಿದ್ದೀವಿ, ರಾಷ್ಟ್ರ ಮಟ್ಟದೊಳಗೂ ಸಂಘಟನೆಯನ್ನು ಮಾಡೋಣ, ನಮ್ಮ ಸಮಾಜದ ಹಕ್ಕುಗಳನ್ನು ರಾಷ್ಟ್ರ ಮಟ್ಟದೊಳಗೂ ಪಡೆಯಲಿ ಪಡೀಲಿಕ್ಕೆ ಒಂದು ಸಂಘಟನೆ ಶಕ್ತಿಯನ್ನು ಮಾಡೋಣ ಅಂತಂದು ಇವತ್ತು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಈಗಾಗಲೇ ನಾವು ರಾಷ್ಟ್ರ ಮಟ್ಟದೊಳಗೂ ಒಂದು ಎಂಟರಿಂದ ಹತ್ತು ವರ್ಷದಿಂದಲೇ ಪ್ರಾರಂಭ ಮಾಡಿದ್ವಿ. ಎರಡು ಸಾವಿರ ಹದಿನೈದರಿಂದನೇ ಪ್ರಾರಂಭ ಮಾಡಿದ್ವಿ. ಮಾಧವಾರ ಇದ್ರೊಳಗೆ ಸಮಾವೇಶವನ್ನು ಪ್ರಾರಂಭ ಮಾಡಿದ್ವಿ. ಆದರೆ ಹಂತ ಹಂತವಾಗಿ ಈಗ ಅದು ಹೆಚ್ಚು ಈಗ ರಾಷ್ಟ್ರ ಮಟ್ಟದೊಳಗೆ ಗುರುತಿಸುವಂಥ ಕೆಲಸ ಆಗ್ತಾಯಿದೆ. ಯಾಕಂದ್ರೆ ನಾವು ಒಂದೊಂದು ರಾಜ್ಯದೊಳಗೆ ಒಂದೊಂದು ಹೆಸರನ್ನು ಪಡ್ಕೊಂಡಿದ್ದೀವಿ. ಹೀಗಾಗಿ ನಾವೆಲ್ಲರೂ ಒಂದು ಅನ್ನೋ ರೀತಿಯೊಳಗೆ ರಾಷ್ಟ್ರ ಮಟ್ಟದ ಸಂಘಟನೆ ಕೈ ಹಾಕಿದ್ವಿ. ಅದು ಸಕ್ಸಸ್ ಆಗುವಂಥ ಲಕ್ಷಣಗಳು ಮತ್ತು ಬರ್ತಾಯಿದ್ವಿ. ಸಮಾಜದವರು ಎಲ್ಲರೂ ಪೂರಕವಾಗಿ ನಾಳೆ ಇಪ್ಪತ್ತನೇ ತಾರೀಕಿಗೆ ಬೇರೆ ರಾಜ್ಯದವರು ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯದಿಂದನೂ ನಮ್ಮ ಸಮಾಜದ ಮುಖಂಡರು, ನಮ್ಮ ಸಮಾಜದ ಹಿರಿಯರು, ನಮ್ಮ ಸಮಾಜದ ಮುಂಚೂಣಿಗಿರುವಂಥ ರಾಜಕೀಯ ವ್ಯಕ್ತಿಗಳು ಮತ್ತು ಬೇರೆ ಬೇರೆ ಸಮಾಜಕ್ಕೆ ಸೇವೆ ಸಲ್ಲಿಸುವಂಥವ್ರು ಬರ್ತಾ ಇದ್ದಾರೆ. ಅದಕ್ಕೆ ಮಾಧ್ಯಮದ ಗೆಳೆಯರ ಹತ್ರ ನಾನು ಈ ರಾಜ್ಯದ ಮಂತ್ರಿಯಾಗಿ ಮತ್ತು ಸಮಾಜದ ಬಂಧು ಆಗಿ ನಾನು ವಿನಂತಿಯನ್ನು ಮಾಡ್ತೀನಿ, ನಮ್ಗೆ ಒಂದು ಸಹಕಾರವನ್ನು ಮಾಧ್ಯಮದ ಗೆಳೆಯರು ಮಾಡಬೇಕು ಅಂತಂದು ತಮ್ಮೆಲ್ಲರಿಗೆ ವಿನಂತಿಯನ್ನು ಮಾಡ್ತೀನಿ. ಧನ್ಯವಾದಗಳು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.